ಫ್ರೆಂಡ್ಸ್.
ಅಭಯ ಆಂಜನೇಯ ನೋಡೋಣ ಬನ್ನಿ ಫ್ರೆಂಡ್ಸ್.
ಆ?
ಏನಿಲ್ಲ.
ಅಯ್ಯೋ, ಎಲ್ಲೋಗ್ತಿದ್ಯಾ ಕಳ್ಳ? ಏನದು ಏನದು ಏನದು? ಅಯ್ಯೋ, ನಿದ್ದೆ ಎಲ್ಲ ಹೋಯ್ತಾ? Hi, welcome back to Likhitha Manjunath Kannada vlogs. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂದ್ಕೊಂಡು ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾವು ಲಾಸ್ಟ್ ಟೈಮ್ ಮಂತ್ರಾಲಯಕ್ಕೆ ಹೋಗಿದ್ದ ವಿಡಿಯೋನ ಹಾಕಿದ್ದೆ. ಹಾಗೆ ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ ಕೂಡ, ಮಂತ್ರಾಲಯದ ಸುತ್ತಮುತ್ತ ಇರೋ ಜಾಗಗಳಿಗೂ ನಾವು ಭೇಟಿ ಕೊಟ್ಟಿದ್ದೀವಿ, ಅದರ ವಿಡಿಯೋನ ನೆಕ್ಸ್ಟ್ ಅಪ್ಲೋಡ್ ಮಾಡ್ತೀನಿ ಅಂತ ಹೇಳಿ. ಅದೇ ರೀತಿ ಆ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಹೇಗಿದೆ ನೀವೇ ಹೇಳಿ. ಆ ಬಾಸ್, ಎಲ್ಲೋಗ್ತಿದ್ದೀರಾ ಬಾಸ್?
ರಯ್ಯ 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 ರಯ್ಯ.
ಎಲ್ಲೋಗ್ತಾ ಇದ್ದೀರವಾ? ಎಲ್ಲೋಗ್ತಿದ್ದೀರಿ?
ಹೇಳು ಮಮ್ಮಿ.
ಆ ಮಾಮಿಗೆ
ಪಂಚಮುಖಿ ಪಂಚಮುಖಿ ಸ್ವಾಮಿ.
ಅದ್ ಗೊತ್ತಾಯ್ತಾ ಇಲ್ಲ ಹೇಳಕ್ಕೆ. ಬಿಚ್ಚಾಲೆ. ಆ ಅಲ್ಲೋಗಿ ಏನ್ ಮಾಡ್ತೀರಿ?
ನೀವೇನ್ ಮಾಡ್ತೀರ ಅದನ್ನೇ ಮಾಡ್ತೀನಿ.
ಒಂದೆರಡು ಚಾಕ್ಲೇಟ್ ತಿಂದುಬಿಟ್ಟು ವಾಪಸ್ ಬನ್ನಿ. ಹಾ. ಎಷ್ಟಕ್ ಮಾತಾಡಿದ್ರಿ ಬಾಸ್?
ಹೆಂಗೆ ಆಗೋದು?
ಆ ಹೇಳಿ, ದೊಡ್ಡದಾಗೇನೋ ವ್ಯಾಪಾರ ಕುದುರ್ಸಕ್ ಹೋಗಿದ್ರಲ್ಲ,
ಎಲ್ಲ ನನ್ನ ಹೇಳ್ತೀರ.
ಹೇಳಿ.
1000 ರೂಪಾಯಿ.
1000 ರೂಪಾಯಿ ನೋಡಿ, 1000 ರೂಪಾಯಿ ಕೊಟ್ರೆ ಆಟೋ ಸಿಗತ್ತೆ. ಬಿಚ್ಚಾಲೆ, ಪಂಚಮುಖಿ ಎಲ್ಲ ಕರ್ಕೊಂಡು ಹೋಗ್ ಬರ್ತಾರೆ.
ಅಭಯ ಆಂಜನೇಯ ನೋಡೋಣ ಬನ್ನಿ ಫ್ರೆಂಡ್ಸ್.
ಆ ಅಯ್ಯೋ, ಎಲ್ಲೋಗ್ತಿದ್ಯಾ ಕಳ್ಳ?
ಏನಿಲ್ಲ.
ಸೂಪರ್ ಇದೆಯಾ? ದೊಡ್ಡ ಇದೆ ಅಲ್ವಾ ಆಂಜನೇಯ ಮೂರ್ತಿ? ಏನದು ಏನದು ಏನದು? ಅಯ್ಯೋ, ನಿದ್ದೆ ಎಲ್ಲ ಹೋಯ್ತಾ? ಗೊತ್ತಿಲ್ಲ ಕಣಮ್ಮ. ಇದೇನಾ ಹೊಳೆ ಅಂತ ಕೇಳು ಮಗ್ನೆ.
ಹಾ, ಇದೆ ಇದೆ.
ಇದೇ ತುಂಗಭದ್ರನಾ? ಏನ್ ನೀರೇ ಇಲ್ಲ.
ನೀರಿಂದ ಮಳೆ ಆಗಿಲ್ಲ.
ಹಾ, ಮತ್ ಹೊಳೆಲ್ ಬಂದ್ ಸ್ನಾನ ಮಾಡ್ತೀವಿ ಅಂತಾರೆ, ಇಲ್ಲೇ ಹಿಂಗ್ ಕರಿತಾ ಇದೆ, ಅಲ್ಲೇನ್ ನೀರಿದ್ಯೋ? ಅಣ್ಣ ಸೈಡು.
ಅಯ್ಯೋ ರಾಮ್ ರಾಮ. ಅಪ್ಪಣ್ಣಾಚಾರ್ಯರ ಮನೆ. ಮಂತ್ರಾಲಯದಿಂದ ಸುಮಾರು 22 ಕಿಲೋಮೀಟರ್ ದೂರ ಹೋದರೆ ನಿಮಗೆ ಈ ಅಪ್ಪಣ್ಣಾಚಾರ್ಯರ ಮನೆ ಸಿಗತ್ತೆ. ಅಲ್ಲೇ ಪಕ್ಕದಲ್ಲೇ ಬಿಚ್ಚಾಲೆ ಕೂಡ ಇರೋದು.
ಯಾರು ಇಲ್ಲೇ ಮಲಗಿದ್ದು.
ರಾಯರು ವಿಶ್ರಾಂತಿ ಮಾಡ್ತಾ ಇದ್ದಂತಹ ಜಾಗ ಇದು. ಪೂಜೆ ಮಾಡ್ತಾರೆ ಇವಾಗ ಇದನ್ನ. ಒಂದಷ್ಟು ಜನ ಭಕ್ತರು ಬಂದಿರೋರು ಹುಂಡಿ ರೀತಿಯಲ್ಲಿ ಇಲ್ಲಿ ದುಡ್ಡು ಹಾಕಿದ್ದಾರೆ. ಅಲ್ಲಿ ಹುಂಡಿಗೆ ಹಾಕಿ ದುಡ್ಡನ್ನ ಅಂತ ಹಾಕಿದ್ದಾರೆ, ಬಟ್ ಸ್ಟಿಲ್ ಇಲ್ಲೆಲ್ಲ ಹಾಕ್ಬಿಟ್ಟಿದ್ದಾರೆ. ಇನ್ನೊಂದ್ ಕಡೆ ಅದ್ರ ಸ್ಟೋರಿನ ಕೂಡ ವಿಡಿಯೋ ಮಾಡಿ ಟೆಲಿಕಾಸ್ಟ್ ಮಾಡ್ತಾ ಇದ್ದಾರೆ. ರಾಘವೇಂದ್ರ ಸ್ವಾಮಿಗಳು ಪೂಜೆ ಮಾಡ್ತಾ ಇದ್ದಂತಹ ಪಾಂಡುರಂಗ ವಿಠಲನ ವಿಗ್ರಹ ಅಂತೆ.
ಇದು ಕೃಷ್ಣ ಸರ್ಪ ಅಂತ ಆಗಿನ ಕಾಲದಲ್ಲಿ ಜೀವಂತ ಇಲ್ಲೊಂದು ಹುತ್ತದಲ್ಲಿ ವಾಸವಾಗಿತ್ತು. ರಾಘವೇಂದ್ರ ಸ್ವಾಮಿಗಳು ಬೇಡ್ಕೊಂಡ್ರು ಅಂತೇಳಿ ಹುತ್ತದಲ್ಲೇ ಶಿಲೆಯಾಗಿ ಪರಿವರ್ತನೆ ಆಗಿದೆ.
ರಾಘವೇಂದ್ರ ಸ್ವಾಮಿಗಳು ಬೇಡ್ಕೊಂಡಿದ್ದಕ್ಕೆ ನಿಜವಾದ ಹಾವು ಶಿಲೆಯಾಗಿ ಪರಿವರ್ತನೆಯಾಯ್ತಂತೆ. ಅದನ್ನ ಇವತ್ತಿಗೂ ಅಲ್ಲಿ ಪೂಜಿಸ್ತಾರೆ. ಅಪ್ಪಣ್ಣಾಚಾರ್ಯರ ಮನೆ ಇದೆಯಲ್ಲ, ಅದರ ಒಳಗಡೆ ಇದನ್ನ ಪೂಜೆ ಮಾಡ್ತಾರೆ. ಇದರ ದರ್ಶನ ಮಾಡಿದ್ರೆ ನಾವು ಅನ್ಕೊಂಡಿದ್ದೆಲ್ಲ ಆಗತ್ತೆ ಅಂತ ಕೂಡ ಹೇಳ್ತಾರೆ. ಅಲ್ಲಿಂದ ಸ್ವಲ್ಪ ದೂರದಲ್ಲೇ ಬಿಚ್ಚಾಲೆ ಇರೋದು, ಅಂದ್ರೆ ಭಿಕ್ಷಾಲಯ. ಮಂತ್ರಾಲಯಕ್ಕೆ ಹೋದ್ರೆ ಬಿಚ್ಚಾಲೆಗೂ ಹೋಗ್ಲೇಬೇಕು ಅಂತ ಅನ್ಕೊಂಡಿದ್ವಿ. ಅದರಂತೆ ಮಂತ್ರಾಲಯ ಎಲ್ಲ ಮುಗಿಸ್ಕೊಂಡು ಬಂದಾದ್ಮೇಲೆ ಬಿಚ್ಚಾಲೆಗೂ ಬಂದ್ವಿ. ಶ್ರೀ ರಾಘವೇಂದ್ರ ಸ್ವಾಮಿಗಳ ಏಕಶಿಲಾ ಬೃಂದಾವನಕ್ಕೆ ದಾರಿ. ಸ್ಟಾರ್ಟಿಂಗ್ ಅಲ್ಲಿ ನಾಗರ ಕಲ್ಲಿದೆ ಗಣೇಶನ ಜೊತೆಗೆ. ನಾಗಲೋಕ ಅಂತೆ. ಕಂಪ್ಲೀಟ್ ನಾಗದೇವರನ್ನ ಚಿತ್ರಿಸಿದ್ದಾರೆ. ನಮ್ಮ ಡಿವೋರ್ಸ್ ದರ್ಶನ್ ಅವ್ರು ನೋಡಿ ಕಷ್ಟಪಟ್ಟಲ್ಲಿ ತನಕ ಹೋಗಿ ನೀರನ್ನ ಪ್ರೋಕ್ಷಣೆ ಮಾಡಿಕೊಂಡು ಪ್ರಾರ್ಥನೆ ಬೇರೆ ಮಾಡ್ತಾ ಇದ್ದಾರೆ. ಇನ್ನು ಕಾಯ್ತಾ ತುಂಗಾ ನದಿ ಪಕ್ಕದಲ್ಲೇ ಇರುವಂತಹ ಬಿಚ್ಚಾಲೆಗೆ ಯಾರೆಲ್ಲ ಮಂತ್ರಾಲಯಕ್ಕೆ ಬಂದು ಹೋಗ್ತಾರೋ ಅವ್ರು ಆಲ್ಮೋಸ್ಟ್ ಬಂದು ಹೋಗ್ತಾರೆ. ನಾವು ಕೂಡ ಅದೇ ರೀತಿ ಮಂತ್ರಾಲಯಕ್ಕೆ ಹೋದ್ರೆ ಬಿಚ್ಚಾಲೆಗೆ ಹೋಗ್ಬೇಕು ಅನ್ಕೊಂಡು ಬಂದ್ವಿ. ಸೊ ಬಿಚ್ಚಾಲೆನೂ ನೋಡಿದ್ದಾಯ್ತು ಅಂತೂ ಇಂತೂ.
ನಾಗರಾಜ್.
ರಾಯರ ಬೃಂದಾವನ ದರ್ಶನವನ್ನ ಪಡ್ಕೊಳ್ಳೋದಕ್ಕೂ ಕೂಡ ಬಂದ್ವಿ. ಶ್ರೀಪಾದರಾಜರು ಪ್ರತಿಷ್ಠಾಪನೆ ಮಾಡಿದಂತಹ ಉಗ್ರ ನರಸಿಂಹ ದೇವರಂತ.
ಮೇಲೆ ಒಂದು ಮಡಿ ವಸ್ತ್ರವನ್ನ ಹಾಸಿ ನಿಂತ ಜಾಗ, ನಿಂತ ಕ್ಷಣ, ನಿಂತ ಕ್ಷಣದಲ್ಲಿ ಅಪ್ಪಣ್ಣಾಚಾರ್ಯರು ಒಂದು ಶ್ಲೋಕವನ್ನ ಸೃಷ್ಟಿ ಮಾಡ್ತಾರೆ, ಒಂದು ರಚನೆಯನ್ನ ಮಾಡ್ತಾರೆ. ನಮತಾಂ ಕಾಮನೆ ಗುರು ಶ್ಲೋಕ ತಮಗೆಲ್ಲ ಗೊತ್ತಿದ್ದಲ್ಲ, ಆ ಗುರು ಶ್ಲೋಕವನ್ನ ಮೊದಲಿಗೆ ರಚನೆ ಮಾಡಿಕೊಟ್ಟ ಮಹಾನುಭಾವನೆ ನಮ್ಮ ಅಪ್ಪಣ್ಣಾಚಾರ್ಯ. ಆ ಶ್ಲೋಕ ಸೃಷ್ಟಿಯಾದಂತಹ ಜಾಗನೇ ಈ ಜಾಗ ಅದು. ಆ ಶ್ಲೋಕವನ್ನ ಹೇಳ್ತಾ ಈ ನದಿ ದ್ವಾರ ಮಂತ್ರ ಹೇಳ್ತಾ ಮಂತ್ರಾಲಯ ಬೃಂದಾವನವರೆಗೂ ನದಿ ಮೇಲೆ ನಡ್ಕೊಳ್ತಾ ಹೋಗ್ತಾರೆ. ಬೃಂದಾವನ ಹತ್ರ ಹತ್ರ ಹೋಗ್ತಿದ್ದಾಗೆ ನದಿ ಎರಡು ಭಾಗ ಆಗಿ ಜಾಗ ಬಿಡುತ್ತೆ. ಬೃಂದಾವನ ಹತ್ರ ಓಡಿ ಹೋಗಿ ನೋಡ್ತಾರೆ, ಬಾಯಲ್ಲಿ ಬರ್ತಕ್ಕಂಥ ಮಂತ್ರ ನಿಂತು ಹೋಗುತ್ತೆ, ಮೂರ್ಛೆ ಹೋಗಿ ತಳಗಡೆ ಬೀಳ್ತಾರೆ. ಅವಾಗ ಬೃಂದಾವನ ಅಲುಗಾಡಿ ಒಳಗಡೆಯಿಂದ ಧ್ವನಿ ಬರುತ್ತೆ, ಸಾಕ್ಷಿ ಹಯಾಶೋತ್ರಹಿ. ಈ ಮಾಡುವಂತ ಮಂತ್ರಕ್ಕೆ ಹೈಗ್ರೀವ ದೇವರೇ ಸಾಕ್ಷಿಯಾಗಿರ್ತಾರೆ ಅಂತ ಹೇಳ್ತಾರೆ. ಹೇಳಿದ ಬಳಿಕ ಭಿಕ್ಷಾಲಯದಿಂದ ಮಂತ್ರಾಲಯಕ್ಕೆ, ಮಂತ್ರಾಲಯದಿಂದ ಭಿಕ್ಷಾಲಯಕ್ಕೆ ರಾಯರ ದರ್ಶನಕ್ಕಾಗಿ ಅಪ್ಪಣ್ಣಾಚಾರ್ಯರು ನಿತ್ಯ ಹೋಗಿ ಬರೋದು ಮಾಡ್ತಾ ಇರ್ತಾರೆ. ಸ್ವಲ್ಪ ದಿನ ಕಳೆದ ಮೇಲೆ ಸ್ವಪ್ನದಲ್ಲಿ ಬಂದ ಅಪ್ಪಣ್ಣ, ನೀವು ನನ್ನ ದರ್ಶನಕ್ಕಾಗಿ ಪ್ರತಿನಿತ್ಯ ಭಿಕ್ಷಾಲಯದಿಂದ ಮಂತ್ರಾಲಯಕ್ಕೆ ಬರೋದು ಬೇಡ, ನಾ 13 ವರ್ಷ ಕಾಲ ಹೋಮ ಜಪ ತಪ ಅನುಷ್ಠಾನ ಮಾಡಿರುವಂತಹ ಕ್ಷೇತ್ರ ನಿಮ್ಮ ಭಿಕ್ಷಾಲಯ. ಭಿಕ್ಷಾಲಯದಲ್ಲಿ ನೀವೊಂದು ಪ್ರಥಮ ಏಕೈಕ ಏಕಶಿಲಾ ವೃಂದಾವನ ಪ್ರತಿಷ್ಠಾಪನೆಯನ್ನ ಮಾಡಿ, ನೀವು ನನ್ನ ಬಳಿ ಬರೋದು ಬೇಡ, ನಾನೇ ನಿಮ್ಮ ಬಳಿ ಬಂದು ಜ್ಯೋತಿ ರೂಪದಲ್ಲಿ ನಿಮಗೆ ನಿತ್ಯ ದರ್ಶನ ನೀಡುತ್ತೇನೆ ಅಂತ ಹೇಳ್ತಾರೆ. ಆ ಪ್ರಕಾರವಾಗಿ ಅಪ್ಪಣ್ಣಾಚಾರ್ಯರು ಏಕಶಿಲಾ, ಏಕಶಿಲಾ ಅಂದ್ರೆ ತಮಗೆಲ್ಲ ಗೊತ್ತಿರಬಹುದು, ಚೆನ್ನಾಗಿ ಗಮನಿಸಿ ನೋಡಿ. ಒಂದೇ ಕಲ್ಲು. ನಮ್ಮ ಇಡೀ ಏಷ್ಯಾಖಂಡದಲ್ಲಿ ರಾಘವೇಂದ್ರ ಸ್ವಾಮಿಗಳವರ ಪ್ರಥಮ ಏಕೈಕ ಏಕಶಿಲಾ ಬೃಂದಾವನ ಇರೋದು ಬಿಚ್ಚಾಲೆ ಕ್ಷೇತ್ರದಲ್ಲಿ ಮಾತ್ರ, ಬೇರೆ ಎಲ್ಲೂ ಇಲ್ಲ, ಮುಂದಕ್ಕೆ ಎಲ್ಲೂ ಆಗುದಿಲ್ಲ. ಎಲ್ಲಾ ಕಡೆ ನೋಡಿರ್ಬೋದು, ಹುಬ್ಳಿ, ಧಾರವಾಡ, ಬೆಂಗಳೂರು, ಹೈದರಾಬಾದ್, ಬಾಂಬೆ, ದಿಲ್ಲಿ, ಕಲ್ಕತ್ತಾ, ಚೆನ್ನೈ, ಕೆಲ್ಲ, ಮದ್ರಾಸ್ ಎಲ್ಲಾ ಕಡೆ ರಾಯರ ಮಠ ಇರುತ್ತೆ, ಬೃಂದಾವನ ಇರುತ್ತೆ. ಬೃಂದಾವನ ಒಳಗಡೆ ಮೃತ್ತಿಕೆ ಇರ್ತದೆ. ಮೃತ್ತಿಕೆ ಬೃಂದಾವನ ಅಲ್ಲೇ ಅಲ್ಲ, ರಾಘವೇಂದ್ರ ಸ್ವಾಮಿಗಳವರ ಪ್ರಥಮ ಏಕೈಕ ಏಕಶಿಲಾ ಬೃಂದಾವನ, ಏಕಶಿಲಾ ಬೃಂದಾವನ ಪ್ರತಿಷ್ಠಾಪನೆಯನ್ನ ಮಾಡ್ತಾರೆ. ರಾಯರು ಜ್ಯೋತಿ ರೂಪದಲ್ಲಿ ಬಂದು ಬೃಂದಾವನ ಪ್ರವೇಶವಾದಂತಹ ಕ್ಷೇತ್ರ ನಮ್ಮ ಭಿಕ್ಷಾಲಯ. ಇಲ್ಲಿ ಬಂದ ಭಕ್ತಾದಿಗಳ ಪರವಾಗಿ, ಬಂದ ಜನಗಳ ಪರವಾಗಿ ಪ್ರತಿ ತಿಂಗಳು ಎರಡನೇ ಗುರುವಾರ ಅಷ್ಟೋತ್ತರ ಅಂತ ಮಾಡ್ತೇವೆ. ಅಷ್ಟ ಅಂದ್ರೆ 8 ವರ್ಷದ ಅಂದ್ರೆ 108 ಬಾರಿ ರಾಯರಿಗೆ ಇಷ್ಟವಾಗಿರುವಂತಹ ಅಪರ್ಣಾಚ ರಚನೆ ಮಾಡೋ ರಾಘವೇಂದ್ರ ಸ್ತೋತ್ರ. ಈ ಜಾಗದಲ್ಲಿ 108 ಜನ ವಿದ್ಯಾರ್ಥಿಗಳನ್ನ ಕೂಡಿಸಿ 108 ಬಾರಿ ರಾಯರ ಸ್ತೋತ್ರ ಹೇಳಿಸುವ ಮೂಲಕ ಪ್ರತಿ ಗುರುವಾರ, ಶನಿವಾರ, ಭಾನುವಾರ ನಾವಿಲ್ಲಿ ಅನ್ನದಾನ ಮಾಡ್ತೀವಿ. ಪ್ರತಿನಿತ್ಯ ಅನ್ನದಾನ ನಡೀತೀವಿ ಈ ಕ್ಷೇತ್ರದಲ್ಲಿ. ಇಲ್ಲಂತಿಲ್ಲ, ಗುರುವಾರ, ಶನಿವಾರ, ಭಾನುವಾರ ಬಂದು ಒಂದು 6,000ರಿಂದ 7-8 ಸಾವಿರ ಜನವರೆಗೂ ಅನ್ನದಾನ ಆಗುತ್ತೆ ಈ ಕ್ಷೇತ್ರದಲ್ಲಿ. ಈ ಕ್ಷೇತ್ರದಲ್ಲಿ ವಿಶೇಷವಾಗಿ ಅನ್ನದಾನ ಸೇವೆ ಯಾಕೆ ಮಾಡ್ತೀವಿ ಅದರ ವೈಶಿಷ್ಟ್ಯತೆ ಮತ್ತು ಪ್ರತೀತಿ ಏನು ಅಂದ್ರೆ, ಅಪ್ಪಣ್ಣಾಚಾರ್ಯರಂತ ಮಹಾನುಭಾವರು ಬೆಂಕಿ, ಗಾಳಿ, ನೀರು ಇಲ್ಲದೇ ಅನ್ನ ಮಾಡ್ತಿ ತೋರಿಸಿರುವಂತ ಏಕೈಕ ಕ್ಷೇತ್ರ ಇದು. ಈ ಜಾಗದಲ್ಲಿ ನೀವು ಅನ್ನದಾನ ಸೇವೆಗಂತಲೇ ಕಾಣಿಕೆಯನ್ನ ಕೊಟ್ರೆ ನೀವು ನಿಮ್ಮ ಕುಟುಂಬ ಉತ್ತರೋತ್ತರ ಅಭಿವೃದ್ಧಿ ಆಗ್ತೀರಾ, ಸಂಕಲ್ಪಗಳು ಈಡೇರುತ್ತೆ, ಫಲಗಳು ಸಿದ್ಧಿ ಆಗತ್ತೆ. ಅದರ ಜೊತೆಗೆ ತಿಂಗಳ ಕೊನೆಯ ಭಾನುವಾರ ನಾವಿಲ್ಲಿ ಹೋಮಗಳನ್ನ ಮಾಡ್ತೀವಿ. ನಿಮ್ಮಲ್ಲಿ ನಿಮ್ಮ ಕುಟುಂಬದಲ್ಲಿ ಮಕ್ಕಳ ವಿದ್ಯಾಭ್ಯಾಸ, ಮದುವೆ, ಸಂತಾನ, ಆಯುಷ್ಯ, ಆರೋಗ್ಯ, ಉದ್ಯೋಗ, ವ್ಯಾಪಾರ, ಕೋರ್ಟ್ ಕೇಸು ಅಥವಾ ಹೆಲ್ತ್ ಪ್ರಾಬ್ಲಮ್ಸ್, ಎಜುಕೇಶನ್, ಚರ್ಮರೋಗ, ಸಂತಾನ, ಮದುವೆಗೋಸ್ಕರ ಅಂತ ಕೂಡ ನಾವಿಲ್ಲಿ ಹೋಮಗಳನ್ನು ಮಾಡಲಾಗತ್ತೆ. ಇಲ್ಲಿ ಮೊದಲಿಗೆ ಸೇವೆಗಳ ವಿಧಾನ ಬಂದು 508 ರೂಪಾಯಿ ಕೊಟ್ರೆ ಅಷ್ಟೋತ್ತರ ಅದು ಒಂದು ಗುರುವಾರ ನಿಮ್ಮ ಹೆಸರು ಮೇಲೆ ಜನರಲ್ ಆಗಿ ರಾಯರಿಗೆ ಅರ್ಪಣೆ ಮಾಡ್ತಾರೆ.
ಇದೇ ರಾಯರ ಏಕಶಿಲಾ ಬೃಂದಾವನ. ಇಲ್ಲಿ ಅಪ್ಪಣ್ಣಾಚಾರ್ಯರು ಭಿಕ್ಷೆ ಬೇಡ್ಕೊಂಡು ಬಂದಂತಹ ಅಕ್ಕಿಯನ್ನ ತುಂಗಾ ನದಿಲಿ ತೊಳೆದು ಮರಕ್ಕಟ್ಟು ಹಾಕ್ತಾ ಇದ್ರಂತೆ. ಅದ ಅನ್ನ ಆದ್ಮೇಲೆ ವಿದ್ಯಾರ್ಥಿಗಳಿಗೆ ಹಂಚ್ತಾ ಇದ್ರಂತ ಅದನ್ನ.
ಏಕಶಿಲಾ ಬೃಂದಾವನದ ಹತ್ರ ಒಂದೊಳ್ಳೆ ಟೆಂಪಲ್ ಆಗ್ತಾ ಇದೆ, ಇನ್ನೂ ಆಗಿಲ್ಲ, ಕನ್ಸ್ಟ್ರಕ್ಷನ್ ಹಂತದಲ್ಲಿದೆ. ಆದ್ರೆ ಬಿಚ್ಚಾಲಮ್ಮ ಟೆಂಪಲ್ಗೆ ದಾರಿ, ಬಿಚ್ಚಾಲಮ್ಮ ದೇವಸ್ಥಾನ.
ರಾಯರ ಬೃಂದಾವನದ ಪಕ್ಕದಲ್ಲೇ ಬಿಚ್ಚಾಲಮ್ಮ ದೇವಿ ದೇವಸ್ಥಾನ ಕೂಡ ಇದೆ. ಯಾರೆಲ್ಲ ನೋಡಿಲ್ವೋ ಅವ್ರು ನೋಡ್ಲಿ ಅಂತ ಹೇಳಿ ಈ ವಿಡಿಯೋನ ಮಾಡಿ ಹಾಕ್ತಾ ಇದ್ದೀನಿ.
ತಡಿಯ ಮಗ್ನೆ, ಅಲ್ಲಿ ನೋಡಲ್ಲಿ, ಹಿಂದೆ ನೋಡು, ಕುರಿ ಮೇಕೆ.
ಹೆಂಗೈತ್ ನೋಡೋದು ಬೆಳಗಿಂತಾದ್ರು.
ಅಣ್ಣ ಯಾವ್ದಾರು ಎತ್ಕೊಳ್ಳೋಣ ಅಣ್ಣ. ಪಂಚಮುಖಿ ಆಂಜನೇಯ ಸ್ವಾಮಿ. ಪಂಚಮುಖಿ ಆಂಜನೇಯನ ಪಾದ.
ಮತ್ ಮತ್ತೆ ದಾರಕ್ಕೆ ಹಂಗೆ ಅವ್ರನ್ನೇ ಕಟ್ಟಿ
ಇಬ್ರಿಗೊತ್ಲಕ್ ತಾಯ್ತಾನೆ ಕಟ್ಟಿಸ್ಬಿಡು. ಆ
ಅಣ್ಣ ಕಟ್ಟೋಣ ಯಾವ್ದಣ್ಣ? ಕಟ್ಟು ಬಾ.
ಅದ್ ಹೆಂಗ್ ನಿಂತಿದ್ದೆ ನೋಡು ಪಾಪ. ಮಾಮಿ ಮಾಡ್ಕೊಳ್ಳಿ ಮಗ್ನೆ, ಮಾಮಿ ಮಾಡ್ಕೊಳ್ಳಿ, ಮಾಮಿ ಮಾಡ್ಕೊಳ್ಳಿ ಬಾ, ಮಾಮಿ ಮಾಡ್ಕೊಳ್ಳಿ. ಬಗ್ಬಿಟ್ಟು ಬಗ್ಬಿಟ್ಟು ಮಾಮಿ ಮಾಡ್ಕೊಳ್ಳಿ ಮಗ್ನೆ. ಹಿಂಗೆ ನೋಡಿ ಮಾಮನ್ ತರ. ಕೈ ಕಟ್ಕತೀಯ, ಕುತ್ತಿಗೆಗೆ ಕಟ್ಕೋಬೇಕಿತ್ತವ.
ಬರ್ತಾರ.
ಹೆದ್ರುಕತ್ತೇನಾ ನೈಟು? ಬನ್ನಿ, ನೀವು ಈ ಕಡೆ ಬನ್ನಿ.
ದೇವಸ್ಥಾನದ ಒಳಗಡೆ ಎಂಟ್ರಿ ಆದಮೇಲೆ ನಿಮಗೆ ವಿಡಿಯೋ ಅಥವಾ ಫೋಟೋ ತೆಗೆಯೋದಕ್ಕೆ ಬಿಡೋದಿಲ್ಲ. ಆದರೂ ನಾನು ಇದೊಂದು ಶಾರ್ಟ್ನ ತಗೊಂಡಿದ್ದೆ. ಹಾಗಾಗಿ ಪಂಚಮುಖಿ ಆಂಜನೇಯನ ಮೇನ್ ದೇವಸ್ಥಾನದ ಒಳಗಡೆ ಇರೋ ವಿಜುವಲ್ನ ಹಾಕ್ತಾ ಇದ್ದೀನಿ.
ಇಷ್ಟು ದೊಡ್ಡ ಬಂಡೆ, ಬರೀ ಅದು ಮೂರು ಕಲ್ ಮೇಲೆ ನಿಂತ್ಕೊಂಡಿದೆ. ಶ್ರೀರಾಮ ಹಾಗೆ ಪಂಚಮುಖಿ ಆಂಜನೇಯನ ದರ್ಶನ. ಇಲ್ಲಿದ್ಯಾ, ಅಲ್ಲಿದ್ಯಾ ಪಾದರಕ್ಷೆ?
ಇದು ಹಳೇದ, ಅಲ್ಲಿ ಹೊಸದಿರ್ತದೆ.
ಇದು ಹಳೇದಾ? ಪಂಚಮುಖಿ ಆಂಜನೇಯನ ಪಾದರಕ್ಷೆಗಳು. ಅದು ಹಳೇದಂತೆ, ಹಾಗೆ ಇದು ಹೊಸ.
ಕೊನೆಗೂ ನಮ್ಮ ಬಿಚ್ಚಾಲೆ ಹಾಗೆ ಪಂಚಮುಖಿ ಟ್ರಿಪ್ ಈ ರೀತಿ ಮುಗೀತು. ತುಂಬಾನೇ ಎಂಜಾಯ್ ಮಾಡಿದ್ವಿ. ನೀವು ಮಂತ್ರಾಲಯಕ್ಕೆ ಹೋದರೆ ಮಿಸ್ ಮಾಡದೆ ಇಲ್ಲಿಗೆಲ್ಲ ಹೋಗಿ ಬನ್ನಿ.
ಈಗ ಮಾಡು. ಹಾಡು ಯಾಕಣ್ಣ ಆಫ್ ಮಾಡ್ದೆ? ಆ ಕಡೆ ಅಲ್ಲಿ ಪಾಪ ಕಷ್ಟಪಟ್ಟು ಡ್ಯಾನ್ಸ್ ಮಾಡ್ತಾ ಇದ್ರು. ಕಷ್ಟಪಟ್ಟು ಡ್ಯಾನ್ಸ್ ಮಾಡ್ತಿದ್ದೆ, ಹಾಡು ಆಫ್ ಮಾಡಿದ್ರು. ಹಂಗೆ ಹಾಕೋದು. ಆ? ಹಾಕು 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 ಹಾಕು. ಏನ್ ಬೇಕು ಹೇಳಿ, ಕೊಡಿಸ್ತೀನಿ ಹೇಳಿ. ಏನೋ ಬೇಕು ಅಂದ್ರೆ ಏನು? ಆ ಆಟ ಸಾಮಾನ್ ಕೊಡಿಸ್ತೀನಿ. ಅಲ್ಲಿ ನೋಡಿ, ಅಲ್ಲಿ ಮಾಮಿ ಕೈ ಮುಕ್ಕೊಳ್ಳಿ, ಕೈ ಮುಗಿರಿ ಮಾಮಿಗೆ. ಎಷ್ಟು ಕ್ಲಾರಿಟಿ ಇದೆ ಅಣ್ಣ ನೋಡಿ ಇಲ್ಲಿ. ಸ್ವಾಮಿ, ಕೈ ಮುಗಿರಿ ಸ್ವಾಮಿಗೆ. ಕೈ ಮುಗ್ದಾಯ್ತಾ? ಒಳ್ಳೇದ್ ಮಾಡಪ್ಪ ಸ್ವಾಮಿ. ಲೈಟ್ ಆಗ್ತಾ ಇದಾರೆ ಇವಾಗ, ಒಂದೊಂದೇ ಆನ್ ಆಗ್ತಾ ಇದೆ ನೋಡು. ವಿಡಿಯೋ ಇರ್ಬೇಕಾದ್ರೇನೆ ಆನ್ ಆಗ್ತಾ ಇದೆ.
ವಾವ್ ವಾ, ಕರೆಕ್ಟ್ ಟೈಮಿಗೆ ವಿಡಿಯೋ ಆನ್ ಮಾಡಿದ್ದೀನಿ ನಾನು. ಎಂತ ಚಂದ ಲೈಟಿಂಗ್ ನೋಡು, ಒಳ್ಳೆ ಅರಮನೆ ತರ ಕಾಣಿಸ್ತಾ ಇದೆ ನೋಡೋಣ.
ಬಿಚ್ಚಾಲೆ ಪಂಚಮುಖಿ ಹೋಗಿ ಬಂದಾದ್ಮೇಲೆ ಮತ್ತೆ ಮಂತ್ರಾಲಯದ ಹತ್ರನೇ ನಾವು ಉಳ್ಕೊಂಡಿದ್ರಿಂದಾಗಿ ಅಲ್ಲಿಗೆ ಬಂದು ಮತ್ತೊಮ್ಮೆ ದರ್ಶನ ಮಾಡ್ಕೊಂಡು ಅಲ್ಲಿಂದ ಹೊರಟ್ವಿ. ವಿಡಿಯೋ ಇಷ್ಟ ಆಯಿತು ಅಂತ ಅಂದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಏನೇ ಇತ್ತು ಅಂತ ಹೇಳಿದ್ರು ಕಮೆಂಟ್ ಮೂಲಕ ತಿಳಿಸಿ. Thank you.